ಗೋಕಾಕ್ ತಾಲೂಕಿನ ಕೊನ್ನೂರಿನಲ್ಲಿನ ಮಹಾವೀರ ನಗರದ ಮುಖ್ಯ ರಸ್ತೆಯಲ್ಲಿರುವ ಗಾರ್ಮೆಂಟ್ ಹಾಲ್ನಲ್ಲಿ ಸಾರ್ವಜನಿಕರಿಗೆ ಲಯನ್ಸ್ ಕ್ಲಬ್ ಗೋಕಾಕ್ ಹಾಗೂ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಇವರ ಸಹಯೋಗದಲ್ಲಿ ಮತ್ತು ಡಾಕ್ಟರ್ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಹುಬ್ಬಳ್ಳಿ ಇವರ ಸಂಯುಕ್ತಾಶ್ರಯದಲ್ಲಿ ಬೃಹತ್ ಉಚಿತ ಕಣ್ಣಿನ ಪೊರೆ ತಪಾಸಣಾ ಮತ್ತು ಚಿಕಿತ್ಸೆಯನ್ನು, ಅಂದರೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಉದ್ಘಾಟಕರಾಗಿ ಆಗಮಿಸಿದಂತಹ ಶಾಂತಿನಾಥ ಹೋಲ್ಸೇಲ್ ಬಜಾರ್ನ ಕೊನ್ನೂರು ಬಟ್ಟೆ ಅಂಗಡಿಯ ಮಾಲೀಕರಾದಂತಹ ದರಪ್ಪ ಪಾಟೀಲ್ ಉದ್ಘಾಟಿಸಿ, ಡಾಕ್ಟರ್ ಮುರುಗೋಡ್ ಹಾಗೂ ಪುರಸಭೆಯ ಸದಸ್ಯರಾದಂತಹ ಪ್ರಕಾಶ್ ಕರ್ಣಿಂಗ ಮತ್ತು ವಿನೋದ ಕರ್ಣಿಂಗ ಇವರು ಸಸಿಗೆ ನೀರು ಉಣಿಸಿ ಶಿಬಿರಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಜಗದೀಶ್ ಅವರು, ಉಚಿತ ಶಿಬಿರಗಳಿಂದ ರೈತಾಪಿ ಜನರು, ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಕಾರ್ಮಿಕರು, ಇನ್ನುಳಿದ ಬಡ ಜನರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಕಣ್ಣನ್ನು ಯಾರೂ ಫ್ಯಾಕ್ಟರಿಗಳಲ್ಲಿ ತಯಾರಿಸುವುದಿಲ್ಲ. ಅದನ್ನು ನಮ್ಮ ನಿಮ್ಮಂಥವರು ಮರಣಾನಂತರ ದಾನ ಮಾಡಿದಾಗ ಅವರಿಂದ ಪಡೆದುಕೊಂಡ ನೇತ್ರವನ್ನು ಅಳವಡಿಸಲಾಗುತ್ತದೆ. ಅದಕ್ಕಾಗಿ ಎಲ್ಲರೂ ನೇತ್ರದಾನ ಮಾಡಿ ಎಂದು ವಿನಂತಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಸ್ಥಳೀಯ ಪುರಸಭೆಯ ಸದಸ್ಯರಾದ ಪ್ರಕಾಶ್ ಕರ್ಣಿಂಗ ಮಾತನಾಡಿದ್ದು,
ವ್ಯವಸ್ಥೆಯನ್ನು ಮಾಡಿದಂತ ನಮ್ಮ ದರ್ಯಾಪುರ ಪಾಟೀಲ್ ಹಾಗೂ ಲಯನ್ಸ್ ಕ್ಲಬ್ ಗೋಕಾಕ್ ಹಾಗೂ ಎಲ್ಲ ವೈದ್ಯಾಧಿಕಾರಿಗಳು ನಮ್ಮ ಕೊಣ್ಣೂರು ನಾಗರಿಕರ ಪರವಾಗಿ ವಂದನೆಗಳನ್ನು ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಶಿಬಿರದಲ್ಲಿ ಭಾಗಿಯಾದಂತಹ ಕನ್ನಡ ಪರ ಒಕ್ಕೂಟದ ಅಧ್ಯಕ್ಷ ಕೆಂಪಣ್ಣ ಚೌಕಾಸಿ ಮಾತನಾಡಿದ್ದು,
ಕೊಣ್ಣೂರು ಪಟ್ಟಣದಲ್ಲಿ ಲಯನ್ಸ್ ಕ್ಲಬ್ ಗೋಕಾಕ್ ಹಾಗೂ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊಣ್ಣೂರು ಹಾಗೂ ಎಂ ಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಹುಬ್ಬಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಕೊಣ್ಣೂರು ಪಟ್ಟಣದಲ್ಲಿ ಒಂದು ಉಚಿತ ನೇತ್ರ ಶಸ್ತ್ರಚಿಕಿತ್ಸಾ ಕಾರ್ಯಕ್ರಮ ತಪಾಸಣೆ ಒಂದು ನಡೆಯುವುದು ಒಂದು ಶ್ಲಾಘನೀಯ. ಯಾಕಪ್ಪ ಅಂತಂದ್ರೆ ಈ ಹಳ್ಳಿಯ ಗಾಡಿನ ಜನರ ಇಲ್ಲಿಂದ ಹುಬ್ಬಳ್ಳಿ ಅಥವಾ ದೊಡ್ಡದಾದ ಸಿಟಿಗೆ ಹೋಗಿ ಬರಲಿಕ್ಕೆ ಅನುಕೂಲ ಅನಾನುಕೂಲ ಇರುವುದರಿಂದ ಅವರು ಅಲ್ಲಲ್ಲಿ ಈ ಹಳ್ಳಿ ಒಳಗೆ ಒಂದೊಂದು ಕ್ಯಾಂಪ್ ಇಟ್ಟುಕೊಂಡು ಇಂಥ ಒಂದು ಕಾರ್ಯ ಮಾಡೋದರಿಂದ ಒಂದು ಜನತೆಗೆ ಆಗಲಿ, ಬಡವರಿಗೆ, ರೈತರ ವರ್ಗದವರಿಗೂ ಒಂದು ಅನುಕೂಲ ಆಗ್ತೈತಿ. ಅದರ ಅನುಕೂಲವನ್ನು ಈ ಇಲ್ಲಿ ಈ ಭಾಗದ ಎಲ್ಲ ಜನರ ಸದುಪಯೋಗ ತಗೊಳ್ಳಿ. ಇದನ್ನು ಆಯೋಜನೆ ಮಾಡಿದಂಥ ಈ ಲಯನ್ಸ್ ಕ್ಲಬ್ ಗೋಕಾಕದವ್ರಿಗೂ, ಶಾಂತಿನಾಥ್ ಹೋಲ್ಸೇಲ್ದವ್ರಿಗೂ ಹಾಗೂ ಎಂ ಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯವರಿಗೂ ನಮ್ಮ ಕನ್ನಡ ರಕ್ಷಣಾ ವೇದಿಕೆಯ ಪರವಾಗಿ ಎಲ್ಲರಿಗೂ ಒಂದು ಧನ್ಯವಾದಗಳನ್ನ ಈ ಸಂದರ್ಭದಾಗ ನಾವು ಹೇಳ್ತಾ ಇದ್ದೀವಿ.
ಶಿಬಿರದ ನೇತೃತ್ವ ವಹಿಸಿಕೊಂಡಿದ್ದಂತಹ ಡಾಕ್ಟರ್ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯ ಹುಬ್ಬಳ್ಳಿಯ ವೈದ್ಯರು ಲಯನ್ಸ್ ಕ್ಲಬ್ ಸದಸ್ಯರಿಗೆ ಪರಿಕರಗಳನ್ನು ಹಸ್ತಾಂತರಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಾಯೋಜಕರಾದಂತಹ ಸಚಿನ್ ಸಮಯ ಮತ್ತು ಲಯನ್ಸ್ ಕ್ಲಬ್ ಕಾರ್ಯದರ್ಶಿ ಸುರೇಶ್ ಶಿಂದಿಹಟ್ಟಿ, ಖಜಾಂಚಿ ಪ್ರಶಾಂತ್ ಅಂಕದವರ್ ಮತ್ತು ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಹುಬ್ಬಳ್ಳಿಯ ವೈದ್ಯರು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದು, ಈ ಶಿಬಿರದಲ್ಲಿ ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿದಂತಹ ಮುನ್ನೂರಕ್ಕೂ ಹೆಚ್ಚು ಸಾರ್ವಜನಿಕರು ಈ ಶಿಬಿರದ ಸದುಪಯೋಗನ ಪಡೆದುಕೊಂಡಿದ್ದಾರೆ.
ಅದರಂತೆ ಪ್ರಕಾಶ್ ಕನ್ನಯ್ಯವರು ಮತ್ತು ವಿನೋದ್.